ಚಿನ್ನಿ ಚಿನ್ನಿ ಚಿನ್ನಿ, ಹಂಗೆಲ್ಲ ಮುಟ್ಟಬಾರ್ದು ಮಾ. ಬಾ ಈ ಕಡೆ ಬಾ, ಈ ಕಡೆ ಬಾ. ಅಕ್ಕ ಮಾಡ್ತಾಳೆ, ಅಕ್ಕ ಕೊಡ್ತಾಳೆ ನಿಂಗೆ.
ತಡಿ ತಾ.
ತಲೆ ಆರಿಲ್ವ ಮಗಳು? ನಿಧಾನ, ಹಿಂದೆ ಹಿಂದೆ ಬರಬೇಕು, ಮುಟ್ಟಬಾರ್ದು ಅಲ್ಲೆಲ್ಲ.
ಇಲ್ಲಿ ಬನ್ನಿ. ಏಯ್, ಅಲ್ಲಿ ಏನಕ್ಕೆ ಹೋಗ್ತೀಯ? ಇಲ್ಲಿ ಹಾಂ ಮೇಲೆ ಮಾಡ ಫಸ್ಟ. ತಿರ್ಗೋ ತಿರ್ಗೋ. ಆ ಅಮ್ಮ ಸುಟ್ಬಿಟ್ರೆ ಕಡೆಗೆ.
ಅಲ್ಲೇ ಹೋಗಿ ಜೇಜಿ ಮಾಡುವರೆಗೂ ಬಿಡು ಬಿಡು ಚಿನ್ನಿ, ಹೋಗ್ತಾನ ಅವನು.
ಬಾ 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 ಬಾ, ನಾನು ಎತ್ಕೊತೀನಿ ಬಾ, ಕೊಡಿಲ್ಲ ಒಂದು ನಿಮಿಷ.
ಚಿನ್ನಿ ಮುಖಕ್ಕೆ ಇಕ್ಕೋಕೆ ಇಟ್ಬಿಟ್ಟನ್, ಸುಮ್ಮನಿರಮ್ಮ. ಹ್ಞೂ ಊದ್ಗಡ್ಡಿ ಹೊಗೆಗೆ ಮುಖ ನೋಡಲ್ಲ ಹೆಂಗೆ ಮಾಡ್ತಾನೆ.
ಆ ಕಡೆ ಕೈ ಕೊಡುವ. ಇಟ್ಕ ಹಿಂದಕ್ಕೆ ಕರೆಕ್ಟಾಗಿ.
ಖಾರ ಆಯ್ತಾ ಪಲ್ಯ?
ಇಲ್ಲ, ಚೆನ್ನಾಗಿದೆ. ಎಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ ಬಬ್ಲು
ಎಲ್ಲ ಚೆನ್ನಾಗಿದೆ.
ಮಮ್ಮು ತಿನ್ನಲ್ಲ ಸ್ವಾಮಿ?
ನೀನು ಅಕ್ಕ ಬಂದ್ಲೇನಪ್ಪ?
ಅವನು ತಿನ್ಸ್ಬಿಟ್ಟು ನಾನು ಹಾಕಬರ್ತೀನಿ.
ಹಾಂ.
ಟೈಮ್ ಬಂದ್ಬಿಟ್ಟು ಈಗ ಐದೂವರೆ ಆಗಿದೆ. ಈಗ ಮುಖ ತೊಳೆದು ಸಂಜೆ ದೀಪ ಕಚ್ಚೋಣ ಅಂತ ಹೇಳಿ ಕಚ್ತಾ ಇದ್ದೀನಿ. ವಿಪರೀತ ಮಳೆ ಫ್ರೆಂಡ್ಸ್, ಹೊರ್ಗಡೆ ಯಾರು ಬರ್ತಾರೋ ಏನೋ ಕುಂಕುಮಕ್ಕೆ ಅನ್ನಂಗೆ ಆಗೈತೆ. ಈ ಮಳೆಯಲ್ಲಿ ಎಲ್ಲೂ ಹೋಗೋದು ಬೇಡ ಅನ್ಸ್ಬಿಡುತ್ತೆ ಬರೋರ್ಗು ಕೂಡ. ಸಖತ್ ಮಳೆ ಅಂದರೆ ಮಳೆ, ನಡುವೆ ಒಂಚೂರು ಕಡಿಮೆ ಆಗಿತ್ತು, ಮತ್ತೆ ಅದೇ ರೀತಿಯೇ ಸುರಿತೈತೆ ಮಳೆ. ನೋಡೋಣ ಫ್ರೆಂಡ್ಸ್, ಇದು ಶುಕ್ರವಾರ ಸಂಜೆ ವಿಡಿಯೋ. ನಿನ್ನೆ ಅಪ್ಲೋಡ್ ಮಾಡಿದ ವಿಡಿಯೋದಲ್ಲಿ ಇದನ್ನು ಹಾಕೋಕ್ಕಾಗಲಿಲ್ಲ. ಯಾಕೆ ಅಂತ ಅಂದರೆ ನನ್ನ ಫೋನ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಲೆಂತಿ ವಿಡಿಯೋನ ಹಾಕೋಕ್ಕಾಗಲಿಲ್ಲ. ನೋಡಿ, ಸಂಜೆ ಟೈಮಲ್ಲಿ ನನ್ನ ಮಗಳು ವಿಡಿಯೋ ಮಾಡಿರೋದು. ಸ್ವಲ್ಪ ಶೇಕ್ ಮಾಡ್ತಾ ಇದ್ದಾಳೆ. ಡೆಕೋರೇಷನ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಪೀಚ್ ಕಲರ್ ಕ್ಲಾತ್ ಸ್ಕ್ರೀನಾಗಿ. ಓ ಗಾಳಿಗೆ ಚಿನ್ನಿ, ಅದನ್ನ ಹಾಕಿಲ್ಲ ಮಗ್ನೆ, ಅದಕ್ಕೆ ಗಾಳಿ ಬರ್ತಿರೋದು.
ಅಪ್ಪ ದೀಪಾಲ ಮಣಿ ಮೇ
ರಂಗೋಲಿ ಮೇಕೆ ಕಾಲಿಟ್ಟು ಬರೋದು, ಎಲ್ಲೂ ಜಾಗ ಇಲ್ಲ ಅವನಿಗೆ.
ರಂಗೋಲಿ ಮೇಕೆ ಕಾಲಿಕ್ಕ ಬರದು ಸೌಂಡು ಮಾಡಬೇಡಿ ಸರ್. ತಾಯಿ ಬಾರಮ್ಮ.
ಇಟ್ಬರ ನಾನು ಬೇಡ, ಇಟ್ಬರ. ಏ ಇಟ್ಬರ.
Z O M E ಝೋಮೆಕ್ಸ್ ಅಂತ ಝೂಮ್ ಮಾಡ್ತಾ ಇದ್ದೀನಿ ನಿಮ್ಮನ್ನ.
ಬೈಲಿ ಬೈಲಿ ಬಾ.
ನಾನು ದೂರದಲ್ಲಿದ್ರೂ ಹತ್ರ.
ಬೆಳಗ್ಗೆ ಒಂದು ಸಲ ಆರತಿ ಮಾಡಿರ್ತೀವಿ, ಸಂಜೆ ಒಂದು ಸಲ ಆರತಿ ಮಾಡಬೇಕು. ಮತ್ತು ಇನ್ನು ಮರುದಿನ ಕಳಸನ ಕದಲಿಸ್ತೀವಲ್ಲ ನೋಡಿ, ಅವಾಗೊಂದು ಆರತಿ ಮಾಡಬೇಕು. ಒಟ್ಟಿನಲ್ಲಿ ಮೂರು ಆರತಿ ಮಾಡಬೇಕು.
ಅಪ್ಪ ನನ್ನ ತುಂಬ ಫ್ಯಾಷನ್ ಶಾಶ್ವತ.
ಪ್ರತಿ ಸಲನೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೆ, ಬಟ್ ಈ ಸಲ ಸೀರೆನ ಉಡ್ಸಿರೋದಲ್ವ, ಸೊ ಚೆನ್ನಾಗಿ ಕಾಣಿಸ್ತಾ ಇದೆ. ಲಾಸ್ಟ್ ಟೈಮ್ ಎಲ್ಲ ಗೊಂಬೆ ಕೂರಿಸಿದ್ದೆ. ಆಚೆ ವರ್ಷ ಎಲ್ಲ ಒಂದು ಎರಡು ವರ್ಷ ಒಂದು ಮೀಟ್ರ್ ಬ್ಲೌಸ್ ಪೀಸಿಂದ ಮಾಡಿದ್ದೆ, ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಈ ಸಲ ಸೀರೆನ ವೇರ್ ಮಾಡಿಸಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದೆ. ಏನೇ ಹೇಳಿ ಫ್ರೆಂಡ್ಸ್, ವರಮಹಾಲಕ್ಷ್ಮಿ ಹಬ್ಬದ ದಿನ ಹೆಣ್ಮಕ್ಳಿಗೆ ಈ ಥರ ಸೀರೆ ಉಟ್ಕೊಂಡು ಈ ಥರ ಪೂಜೆ ಮಾಡೋದೇ ಒಂದು ಖುಷಿ ಅಂತಲೇ ಅನ್ನಿಸುತ್ತೆ. ಇನ್ನು ವರಮಹಾಲಕ್ಷ್ಮಿಗೆ ನಾವು ಏನಾದರೂ ಕೋರಿಕೆನ ಕೇಳ್ಕೊಂಡಿತು ಅಂತ ಅಂದರೆ ಖಂಡಿತ ನೆರವೇರುತ್ತೆ. ಅದು ನನ್ನ ಲೈಫಲ್ಲಿ ಕೂಡ ನಿಜ ಆಗಿದೆ. ನಾನು ಏನು ಅಂದ್ಕೊಂಡಿದ್ದೆ ಪ್ರತಿ ವರ್ಷ ಅದು ಕೂಡ ಆಗಿದೆ. ಬಟ್ ಒಂದು ಮಾತ್ರ ಸ್ವಲ್ಪ ಲೇಟ್ ಆಯಿತು, ಬಟ್ it's okay, ಅದು ಫೈನಲಿ ಕೂಡ ನೆಕ್ಸ್ಟ್ ಇಯರ್ಗೆ ಕಂಪ್ಲೀಟ್ ಆಯಿತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ. ಇನ್ನು ನಾನು ಇರೋವರೆಗೂ ಕೂಡ ಮಾಡ್ತೀನಿ ಅಮ್ಮ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇದು ಸಾಟರ್ಡೆ ಬೆಳಗ್ಗೆದು. ನನ್ನ ಮಗಳು ಕೂಡ ಸ್ಕೂಲಿಗೆ ರೆಡಿಯಾಗಿದ್ಲಲ್ಲ ಸ್ನಾನ ಮಾಡ್ಕೊಂಡು, ಸೊ ಹಾಗಾಗಿ ನೀನೇ ಮಾಡಮ್ಮ, ಟೈಮ್ ಆಗುತ್ತೆ, ನಾನು ಸ್ವಲ್ಪ ಮಿಕ್ಕಿರೋ ಕೆಲಸನೆಲ್ಲ ಮುಗಿಸ್ಬೇಕು ಅಂತ ಅಂದೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ಒಂದು ಹೂವಿಟ್ಟು ದೀಪನ ಕಚ್ತಾ ಇದ್ದಾಳೆ. ಆಮೇಲೆ ನಾನು ಇಷ್ಟು ಮಾಡಿರು, ನಾನು ಆಮೇಲೆ ಸ್ನಾನ ಮಾಡಿಬಿಟ್ಟು ಮಿಕ್ಕಿದ್ದನ್ನು ಮಾಡ್ಕೋತೀನಿ ಅಂತ ಹೇಳಿದೆ. ಹಾಗಾಗಿ ಅವಳು ಕೂಡ ದೀಪನ ಕಚ್ತಾ ಇದ್ದಾಳೆ. ನನ್ನ ಮಗಳಿಗೆ ಈ ಥರದ್ದೆಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ, ಮಾಡಬೇಕು ಅಂತ ಹೇಳಿ. ಕೆಲಸ ಅಂದರೆ ಮುಂದೆ ಇರುತ್ತೆ, ಊಟದಲ್ಲಿ ಸ್ವಲ್ಪ ಮುಂದೆ ಇರುತ್ತೆ ಅದಕ್ಕಿಂತ ಅಂತಲೇ ಹೇಳ್ಬೋದು. ಬೆಂಕಿಪಟ್ಟಣ ಅವಳಿಗೆ ಗೀರಕ್ಕೆ ಬರ್ತಾ ಇಲ್ಲ. ಆಮೇಲೆ ನನ್ನ ಹತ್ರ ಬಂದ್ಲು ಅಮ್ಮ ಅಂತ ಹೇಳಿಬಿಟ್ಟು. ಸೊ ಫೈನಲಿ ಅವಳೇ ಪೂಜೆ ಮಾಡ್ತಿದ್ದಾಳೆ, ಮಾಡಲಿ. ಯಾಕೆ ಅಂತಂದರೆ ಬೆಳಗ್ಗೆನೇ ಅವಳೇ ಬೇಗ ಸ್ನಾನ ಮಾಡಿದ್ಲಲ್ಲ, ಹಾಗಾಗಿ ಅತ್ಲಾಗೆ ಅವಳೇ ಮಾಡಲಿ ಅಂತ ಹೇಳಿಬಿಟ್ಟು ಮಾಡಿಸ್ತಾ ಇದ್ದೀನಿ. ಇನ್ನು ನಾನು ಸ್ವಲ್ಪ ಕೆಲಸಗಳೆಲ್ಲ ಬ್ಯಾಲೆನ್ಸ್ ಇದ್ದಾವೆ, ರಾತ್ರಿನೇ ಎಲ್ಲ ಮುಗಿಸ್ಕೊಂಡಿದ್ದೆ. ಬಟ್ ಇನ್ನು ಸ್ವಲ್ಪ ಅವನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತಲ್ಲ, ಹಾಗಾಗಿ ಟೈಮ್ ಆಗುತ್ತೆ ಕಣಮ್ಮ, ನೀನೇ ಬೆಂದು ಒಂಚೂರು ಬೇಗ ಪೂಜೆ ಮಾಡಿಬಿಡು ಅಂತ ಹೇಳಿ ಅವಳ ಕೈಲೇ ಮಾಡಿಸ್ತಾ ಇದ್ದೀನಿ. ಹಬ್ಬಕ್ಕೂ ಎರಡು ಮೂರು ದಿನ ನಾನು ಏನೂ ಮನೆ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ನಾನು ಆ್ಯಕ್ಚುಲಿ ಸ್ವಲ್ಪ ಮಂಗಳವಾರ ಬುಧವಾರ ಒಂಚೂರು ಮಾಡ್ಕೊಂಡಿದ್ದೆ, ಅಷ್ಟು ಬಿಟ್ಟರೆ ಮತ್ತೆ ಅದಕ್ಕೂ ಮುಂಚೆ ಏನೂ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಸ್ವಲ್ಪ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದು ಸ್ವಲ್ಪ ನನಗೆ ಗೊತ್ತಾಗಲಿಲ್ಲ. ಬೇಗ ಬೇಗ ಮಾಡಿದಲ್ವ, ಹಂಗಾಗಿ ಏನಾದ್ರು ಮರ್ತಿರ್ತೀನೋ ಏನೋ ಗೊತ್ತಿಲ್ಲ. ಏನಾದರೂ ಮರ್ತಿದ್ರೆ ನನ್ನ ತಾಯಿನೇ ಎಲ್ಲ ಕ್ಷಮಿಸ್ಬಿಡಲಿ ಅಂತ ಅನ್ಕೋತೀನಿ. ಗುರುವಾರ ಎಲ್ಲನೂ ಕೆಲಸ ಮುಗಿಸ್ದೆ. ಕರ್ಜಿಕಾಯಿ, ರವೆ ಉಂಡೆ, ನಿಪ್ಪಟ್ಟು ಮತ್ತು ಕಜ್ಜಾಯ ಇದೆಲ್ಲನೂ ಕೂಡ ಅಟ್ ಎ ಟೈಮಿಗೆಲ್ಲ ಮಾಡಿ ಮುಗಿಸ್ಬಿಟ್ಟೆ. ಇನ್ನು ಶುಕ್ರವಾರ ಬೆಳಗ್ಗೆನೂ ಅಷ್ಟೇ, ಗುರುವಾರ ನೈಟೆಲ್ಲ ಫುಲ್ ನಿದ್ದೆ ಮಾಡಿಲ್ಲ. ಪ್ರತಿ ವರ್ಷವೂ ಕೂಡ ಹಂಗೇನೆ, ನಾನು ಫುಲ್ ನಿದ್ದೆನೇ ಮಾಡಲ್ಲ. ಈ ನಿದ್ದೆ ಮಾಡಿದ್ರೆ ಪೂಜೆಗೆ ಎಲ್ಲಿ ಟೈಮು ಲೇಟ್ ಆಗುತ್ತೋ ಅಂತ ಹೇಳ್ಬಿಟ್ಟು ನಾನು ನಿದ್ದೆ ಮಾಡೋಕ್ಕೋಗಲ್ಲ. ಒಂದು ಹನ್ನೆರಡು ಹನ್ನೆರಡುವರೆ ಅಷ್ಟೊತ್ತಿಗೆ ಸ್ನಾನ ಮಾಡ್ಕೊಂಡು ಮಿಕ್ಕಿರೋ ಕೆಲಸನೆಲ್ಲ ಬೇಗ ಬೇಗ ಮುಗಿಸ್ಕೊಬಿಡ್ತೀನಿ. ಒಂದು ಮೂರು ಮೂರುವರೆ ಅಷ್ಟೊತ್ತಿಗೆ ಅಡುಗೆ ಮುಗಿಸ್ಬಿಟ್ರೆ ಆಮೇಲೆ ನಾವು ದೇವ್ರನ್ನೆಲ್ಲ ಜೋಡಿಸ್ಕೊಳ್ಳೋಕ್ಕೆ ಮುಂದೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಮಾಡ್ಕೋತೀನಿ. ಈ ಥರ ಮಾಡೋದ್ರಿಂದ ಬೇಗನೆ ಪೂಜೆ ಆಗುತ್ತೆ. ನೀವೇನೇ ಹೇಳಿ ಫ್ರೆಂಡ್ಸ್, ಐದೂವರೆ ಅಷ್ಟೊತ್ತಿಗೆ ಪೂಜೆ ಆಗಿಬಿಟ್ರೆ ಏನೋ ಒಂಥರ ಸಮಾಧಾನ. ನಾವು ಕಷ್ಟಪಟ್ಟಿದ್ದು ಮಾಡು ಮಾಡಿದ್ಕೂ ಕೂಡ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಅಂತಲೇ ಹೇಳ್ಬೋದು. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ಖಂಡಿತ ನಮಗೆ ನಾವು ಕೇಳ್ಕೊಂಡಿದ್ದೆಲ್ಲ ನೆರವೇರುತ್ತೆ. ಆ ಟೈಮಲ್ಲಿ ಪೂಜೆ ಮಾಡಿದ್ರೆ ನಮಗೂ ಸ್ವಲ್ಪ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ನನ್ನ ಮಗಳು ಇನ್ನೇನು ತಿಂಡಿಗೆ ಪುಳಿಯೋಗರೆ ಮಾಡಿಕೊಡಮ್ಮ ಅಂತ ಹೇಳಿದ್ಲು. ಪುಳಿಯೋಗರೆ ಮಾತ್ರ ತುಂಬ ಚೆನ್ನಾಗಿತ್ತು, ಅದಕ್ಕೆ ಪುಳಿಯೋಗರೆನೇ ಮಾಡಿಕೊಟ್ಟೆ ಅವಳಿಗೆ.
Friends, welcome back to our channel. ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಬಂದ್ಬಿಟ್ಟು ಒಂದು ಮುಕ್ಕಾಲಾಗೈತೆ. ಸ್ಯಾಟರ್ಡೆ ವ್ಲಾಗ್ ಇದು. ನಿನ್ನೆ ಎಲ್ಲ ದೇವ್ರು ಕೂರಿಸಿದ್ವಲ್ಲ, ಅದನ್ನೆಲ್ಲ ತೆಗೆದೆ, ಮಿಕ್ಕಿರೋದನ್ನೆಲ್ಲ ತೆಗಿಬೇಕು. ಇನ್ನೂ ಕೆಲಸ ಆಗಿಲ್ಲ ಏನೂ. ಯಾಕೋ ಇವತ್ತು ಕೆಲಸ ಮಾಡೋಕ್ಕೆ ಮನಸ್ಸಿಲ್ಲ. ತುಂಬ ಚೆನ್ನಾಗಿ ಬಂದಿತ್ತು ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಎಲ್ಲ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಳದಿ ಶಾಸ್ತ್ರಕ್ಕೆ ಈ ಥರ ಸಿಂಪಲಾಗೆಲ್ಲ ಮಾಡಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಬ್ಯಾಕ್ಗ್ರೌಂಡು. ಆ್ಯಕ್ಚುಲಿ ಅದು ಒಂದು ನಿಮಿಷ ತೋರಿಸ್ತೀನಿ. ಪೀಚ್ ಕಲರು, ಬಟ್ ನಿಮಗಿಲ್ಲಿ ಒಂಚೂರು ಬ್ಲರ್ ಕಾಣಿಸ್ತಾ ಇದೆ. ಇದಿನ್ನೂ ಹೊಸ ಕ್ಲಾತು, ತುಂಬ ಚೆನ್ನಾಗಿದೆ ನೋಡಿ. ಪೀಚ್ ಕಲರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮಗಿಲ್ಲಿ ಸ್ವಲ್ಪ ಬ್ಲರ್ ಬ್ಲರ್ ಥರ ಕಾಣಿಸ್ತಾ ಇದೆ ಅಷ್ಟೇ. ಬ್ಯಾಕ್ಗ್ರೌಂಡು ತುಂಬ ಚೆನ್ನಾಗಿತ್ತು. ಲಾಸ್ಟ್ ಟೈಮು ಗ್ರೀನ್ ಮ್ಯಾಟೆಲ್ಲ ಹಾಕಿ ಚೆನ್ನಾಗಿ ಮಾಡಿದರು. ಈ ಸಲ ತುಂಬ ಸಿಂಪಲಾಗಿ ಚೆನ್ನಾಗಿ ಮಾಡಿದರು.
ಸ್ಕ್ರೀನ್ ಕಟ್ಬಿಟ್ಟು. ನಂಗಂತೂ ಸಿಕ್ಕಾಪಟ್ಟೆ ಕಲರು ಇಷ್ಟ ಆಯಿತು, ಮತ್ತು ಮಾಡಿದ್ದು ಸ್ವಲ್ಪ ಇನೋವೇಟಿವ್ ಆಗಿ ಕಾಣಿಸ್ತಾ ಇತ್ತು ಬ್ಯಾಕ್ಗ್ರೌಂಡು. ಇವತ್ತಿನ ವಿಡಿಯೋದಲ್ಲಿ ನಾನು ಕಳ್ಸೋಕ್ಕಾಗಿರೋ ಸಾಮಾನ ಏನು ಮಾಡಬೇಕು ಅಂತ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ನೋಡಿ. ಫ್ರೆಂಡ್ಸ್, ಏನು ಗೊತ್ತಾ, ನಾವು ಕಳ್ಸೋಕ್ಕೆ ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿರ್ತೀವಲ್ಲ, ಅದನ್ನು ತೆಗೆದುಬಿಟ್ಟು ಸ್ವೀಟ್ ಮಾಡಿಬಿಟ್ಟು ದೇವರಿಗೆ ನೈವೇದ್ಯ ಮಾಡ್ತಾರೆ. ಅದು ಓಕೆ, ಬಟ್ ಈ ರೀತಿ ಫಾಲೋ ಮಾಡಿ ನೋಡಿ, ನಿಮಗೆ ಖಂಡಿತ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಕಮಲದ ಬೀಜ, ಗೋಮತಿ ಚಕ್ರ, ಅಡಿಕೆ, ಕವಡೆ ಮತ್ತು ಲವಂಗ ಈ ರೀತಿ ಎಲ್ಲ ಹಾಕಿರ್ತೀವಲ್ಲ, ಇದನ್ನೆಲ್ಲ ನೀಟಾಗಿ ನಾವು ಒರೆಸ್ಕೋಬೇಕು. ಕೆಲವೊಬ್ಬರು ನೀರಲ್ಲಿ ಹಾಕ್ತಾರೆ, ಚೊಂಬಿಟ್ಬಿಟ್ಟು ನೀರು ಹಾಕ್ಬಿಟ್ಟು ಆಮೇಲೆ ಇದೆಲ್ಲ ಹಾಕ್ಬಿಟ್ಟು ಆಮೇಲೆ ಕಳಸ ಇಡ್ತಾರೆ. ಇನ್ನು ಕೆಲವೊಬ್ಬರು ಅಕ್ಕಿಲೂ ಕೂಡ ಹಾಕ್ತಾರೆ. ನೀರಲ್ಲಿ ಹಾಕಿದರೆ ಅದನ್ನು ನೀಟಾಗಿ ಎಲ್ಲದನ್ನು ಒರೆಸ್ಕೋಬೇಕು. ಚೇಂಜ್ ಎಲ್ಲ ಹಾಕಿರ್ತೀವಲ್ಲ ನಾವು, ಮತ್ತು ಡ್ರೈ ಫ್ರೂಟ್ಸ್ನೂ ಅಷ್ಟೇ, ಅದನ್ನೂ ಎಲ್ಲ ನೀಟಾಗಿ ಒರೆಸ್ಬೇಕು. ಅದನ್ನೆಲ್ಲ ನೀಟಾಗಿ ಒರೆಸ್ಬಿಟ್ಟು ಒಂದು ಕಾಟನ್ ಬಟ್ಟೆ ಬರುತ್ತಲ್ಲ ನೋಡಿ, ವೈಟ್ ಬಟ್ಟೆ, ಅದನ್ನು ಅಲ್ಲಿಗೆ ಸ್ವಲ್ಪ ಬಟ್ಟೆಗೆ ಸ್ವಲ್ಪ ಅರಿಶಿನ ಹಚ್ಬಿಟ್ಟು ಆ ಬಟ್ಟೆಗೆ ಕಟ್ಟಿಟ್ಟು ನಾವು ಕ್ಯಾಶ್ ಬಾಕ್ಸ್ ಏನಿದೆ ನೋಡಿ, ಅಂಗಡಿ ಇತ್ತು ಅಂತಂದರೆ ಅಂಗಡಿ ಒಳಗಡೆ ಕ್ಯಾಶ್ ಬಾಕ್ಸ್ ಆಗಲಿ ಅಥವಾ ಮನೇಲಿ ಅಷ್ಟೇ, ನಾವು ಬೀರುಲಿ ಏನಾರು ಇಡ್ತೀವಿ, ವಾರ್ಡ್ರೋಬಲ್ಲಿ ಏನಾರು ಇಡ್ತೀವಿ ಅಂತಂದರೆ ನಾವು ಎಲ್ಲಿ ದುಡ್ಡಿಡೋ ಜಾಗದಲ್ಲಿ ಇಡ್ತೀವಿ, ಇಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ. ನಾನು ಸುಮಾರು ಇದನ್ನು ಒಂದು ನಾಲ್ಕು ವರ್ಷದಿಂದ ಮಾಡ್ಕೊಂಡು ಬರ್ತಿದ್ದೀನಿ. ನಾನು ಆ್ಯಕ್ಚುಲಿ ಬೀರುಲೇ ಇಡೋದು ಜಾಸ್ತಿ, ಏನು ಈ ಥರ ಬಟ್ಟೆ ಎಲ್ಲ ಕಟ್ಬಿಟ್ಟು, ಹಂಗಾಗಿ ನಾನು ಯಾವಾಗಲೂ ಬೀರುಲೇ ಇಡ್ತೀನಿ. ಬೀರುಲಿಟ್ಟರೆ ಸೇಫ್ ಅನಿಸುತ್ತೆ ನನಗೇನೋ. ಅಲ್ಲಿ ಇಲ್ಲಿ ಇಡ್ತೀವಿ ಅಂತ ಅಂದರೆ ಸುಮ್ಮನೆ ಹಾಳಾಗುತ್ತೆ ಅಲ್ವಾ. ಒಂದು ಟೈಟು ಕಾಟನ್ ಬಟ್ಟೆಗೆ ನೀಟಾಗಿ ಕಟ್ಬಿಟ್ಟು ನೀವೇ ನೀವು ಪೂಜೆ ಮಾಡಬೇಕಾದ್ರೂ ಅಷ್ಟೇ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಬಟ್ ಈ ಥರ ನೀವು ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಹಣಕಾಸು ಸಮಸ್ಯೆ ಇರುತ್ತೆ, ಬಟ್ ಕಮ್ಮಿ ಅಂದರೆ ಯಾವಾಗಲೂ ಆ ಜಾಗದಲ್ಲಿ ದುಡ್ಡು ಇರಬೇಕು ಅಂತ ನಾವು ಇಟ್ಟರೆ ಖಂಡಿತ ಅದು ಹಾಗೇ ಆಗುತ್ತೆ. ಆ ರೀತಿ ಮಾಡೋದ್ರಿಂದ ಖಂಡಿತ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ನಾನು ಅದನ್ನು ಟ್ರೈ ಮಾಡಿದ್ದೀನಿ. ನಾನು ಯಾವಾಗಲೂ ಅದನ್ನು ಆ ರೀತಿ ಎಲ್ಲ ಕಟ್ಬಿಟ್ಟು ನಾನು ಬೀರುಲಿ ಇಟ್ಬಿಡ್ತೀನಿ. ಇಲ್ಲ ಅಂಗಡಿ ಇತ್ತು ಅಂತಂದರೆ ನೀವು ಅಂಗಡೀಲಿ ಕೂಡ ಇಡ್ಬೋದು. ಅಂಗಡೀಲಿ ಕ್ಯಾಶ್ ಬಾಕ್ಸ್ ಬರುತ್ತಲ್ಲ ನೋಡಿ, ಆವಾಗ ಅಲ್ಲೂ ಕೂಡ ಇಕ್ಬೋದು. ಇನ್ನೇನು ಡೈಲಿ ಅಂಗಡೀಲಿ ಪೂಜೆ ಮಾಡೇ ಮಾಡ್ತೀವಲ್ವ, ಅದರೊಳಗಡೆ ಒಂಚೂರು ಅರಿಶಿನ ಕುಂಕುಮ ಹೂವು ಹಾಕ್ಬಿಟ್ಟು ಒಂದು ಪೂಜೆ ಮಾಡಿದ್ರು ಕೂಡ ಇನ್ನೂ ಒಳ್ಳೆಯದೇ. ನಾನು ಯಾವಾಗಲೂ ಇದೇ ರೀತಿಯೇ ಮಾಡೋದು. ಹೆಚ್ಚು ಕಮ್ಮಿ ನಾವು ನಾಲ್ಕು ವರ್ಷದಿಂದ ನಾನು ನನಗೂ ಗೊತ್ತಿರಲಿಲ್ಲ ಮುಂಚೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು, ಜಸ್ಟ್ ನಾನು ಕಟ್ಟಿಟ್ಬಿಟ್ಟು ದೇವ್ರ ಮನೆಗೆ ಇಟ್ಬಿಡ್ತಿದ್ದೆ. ಬಟ್ ಹಂಗೆ ಮಾಡಬಾರ್ದು. ಅದನ್ನು ನೀಟಾಗೆ ಒಂದು ಕಾಟನ್ ಬಟ್ಟೆಯಲ್ಲಿ ಅರಿಶಿನ ಎಲ್ಲ ಹಚ್ಬಿಟ್ಟು ನೀಟಾಗಿ ಅದನ್ನು ಕಟ್ಬಿಟ್ಟು ಬೀರುಲಿಟ್ಟರೆ ಇನ್ನೂ ಒಳ್ಳೆಯದು ಅಂತಲೇ ಹೇಳ್ಬೋದು. ಅಮ್ಮ ಊರಿಂದ ಸ್ವಲ್ಪ ಹಾಲು ತೊಗೊಂಬಂದಿದ್ರು, ಗೀ ಬಾಲ್ ಬರುತ್ತಲ್ಲ ನೋಡಿ, ಅದನ್ನು ತಂದಿದ್ರು. ಅದನ್ನು ಇಟ್ಟಿದ್ದೀನಿ. ಏನಾಗುತ್ತೋ ಏನೋ ಗೊತ್ತಿಲ್ಲ, ಮೊನ್ನೆ ತಂದು ಕೊಟ್ಟಿರೋದು, ಇವತ್ತು ಇಟ್ಟಿದ್ದೀನಿ. ಹಾಳಾಗುತ್ತೋ ಏನಾಗುತ್ತೋ ಗೊತ್ತಿಲ್ಲ, ನೋಡಬೇಕು ಏನಾಗುತ್ತೆ ಅಂತ ಹೇಳಿಬಿಟ್ಟು.
ಬಬ್ಲು ಮಲ್ಕೊಂಡಿದ್ದಾನೆ, ಯಾಕೋ ಬೇಜಾರು ಫ್ರೆಂಡ್ಸ್, ಕೆಲಸ ಮಾಡೋಕ್ಕೆ ಮೂಡಿಲ್ಲ. ಇಷ್ಟೊತ್ತಿಗೆ ಎಲ್ಲ ಕೆಲಸನೂ ಮುಗಿಸ್ಬಿಡ್ತಿದ್ದೆ, ಯಾಕೋ ಮನಸ್ಸೇ ಇಲ್ಲ ಕೆಲಸ ಮಾಡೋಕ್ಕೆ. ಅದನ್ನೆಲ್ಲ ಒಂಚೂರು ತೆಗಿಬೇಕು, ತೆಗೆದು ದೀಪಗಳೆಲ್ಲ ತೆಗೆದ್ಬಿಟ್ಟು ಬೀರುಗೆ ಇಕ್ಬೇಕು, ಎಲ್ಲ ತೊಳೆದ್ಬಿಟ್ಟು ನೀಟಾಗಿ. ಅದೇ ಒಂದು ಟೈಮ್ ಸಾಕಾಗಲ್ಲ ಇವತ್ತು. ಇದು ಕಳ್ಸೋಕ್ಕೆ ಕೆಳಗಡೆ ಹಾಕಿರ್ತೀವಲ್ಲ ನೋಡಿ ಅಕ್ಕಿ, ಅದನ್ನು ಅಷ್ಟೇ ನಾವು ಅದನ್ನು ಇಲ್ಲ ಮಡ್ಲಕ್ಕಿಗೆಲ್ಲ ಇಟ್ಟಿರ್ತೀವಲ್ಲ ನೋಡಿ, ಆವಾಗ ಅದ್ರ ಜೊತೆ ದೇವಸ್ಥಾನಕ್ಕೆ ಕೊಟ್ಟರು ಕೂಡ ನಡೆಯುತ್ತೆ. ಇವನ್ ಒಳಗಡೆ ಹಾಕಿರ್ತೀವಲ್ಲ ನೋಡಿ, ಕಳ್ಸೋದು ಒಳಗಡೆ ಅಕ್ಕಿ ಹಾಕಿರ್ತೀವಲ್ಲ, ಕೆಲವರು ಅಕ್ಕಿ ಹಾಕ್ತಾರೆ, ಕೆಲವರು ನೀರನ್ನ ಹಾಕ್ತಾರೆ. ನಾನು ಈ ಸಲ ನೀರನ್ನೇ ಹಾಕಿದ್ದೆ, ಲಾಸ್ಟ್ ಟೈಮ್ ಎಲ್ಲ ಅಕ್ಕಿನ ಹಾಕಿದ್ದೆ. ಅಕ್ಕಿ ಹಾಕಿತ್ತು ಅಂತ ಅಂದರೆ ಅದರಲ್ಲಿ ನೀವು ಸ್ವಲ್ಪ ಎತ್ತಿಟ್ಕೊಳ್ಳಿ, ಪೂರ ಬೇಡ. ಈಗ ಒಂದು ಚೊಂಬು ಅಂತ ಅಂದರೆ ಚಿಕ್ಕ ಚೊಂಬಾದರೆ ಪರವಾಗಿಲ್ಲ, ದೊಡ್ಡ ಚೊಂಬು ಅಥವಾ ದೊಡ್ಡ ಕೊಡ ಇಟ್ಟಿರ್ತಲ್ಲ ನೋಡಿ, ಹಿತ್ತಾಳೆ ಕೊಡ, ಅದರೊಳಕ್ಕೆಲ್ಲ ಹಾಕಿತ್ತು ಅಂತ ಅಂದರೆ ನೀವು ಅಕ್ಕಿ ತುಂಬ ಇತ್ತು ಅಂದರೆ ಅದರಲ್ಲಿ ಸ್ವಲ್ಪ ಸ್ವಲ್ಪ ತೆಕ್ಕೊಂಬಿಟ್ಟು ನಾವು ಒಂದು ಅರ್ಧ ಕೆ ಜಿಯಷ್ಟು ತೆಗೆದು, ನಾವು ಯಾವಾಗಲೂ ಅಕ್ಕಿ ಯೂಸ್ ಮಾಡ್ತೀವಲ್ಲ ನೋಡಿ, ಅಕ್ಕಿ ಬಾಕ್ಸ್ ಬರುತ್ತಲ್ಲ, ಆ ಬಾಕ್ಸ್ ಒಳಗಡೆ ಹಾಕಬೇಕು. ಈ ರೀತಿ ಹಾಕೋದ್ರಿಂದನೂ ಕೂಡ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಯಾವ ರೀತಿ ಅಂತ ಅಂದರೆ ಮನೆಯಲ್ಲಿ ಅಕ್ಕಿ ಖಾಲಿ ಆಗಲ್ಲ, ಅಂದರೆ ಅನ್ನದ ಕೊರತೆ ಇರಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಅದರೊಳಗಡೆ ಹಾಕ್ತಾರೆ. ಇದನ್ನು ಕೂಡ ಅಷ್ಟೇ, ನಾನು ತುಂಬ ದಿವಸದಿಂದ ಮಾಡ್ತೀನಿ, ಅದನ್ನು ಕೂಡ ವೇಸ್ಟ್ ಮಾಡೋಕ್ಕೋಗಲ್ಲ. ಕಳ್ಸಕ್ಕೆ ಇಕ್ಕಿರ್ತೀವಲ್ಲ ನೋಡಿ ಕಾಯಿ, ಮತ್ತು ಅದನ್ನು ಸ್ವಲ್ಪ ಅಕ್ಕಿನ ಸೇರಿಸ್ಬಿಟ್ಟು ಸ್ವಲ್ಪ ಪೊಂಗಲ್ ಏನಾದ್ರು ಮಾಡಿಬಿಟ್ಟು ನೈವೇದ್ಯ ಮಾಡಿದ್ರು ಕೂಡ ನಡೆಯುತ್ತೆ. ಇನ್ನು ನಾವು ಮಡ್ಲಕ್ಕಿ ತುಂಬಿಕ್ಕಿರ್ತೀವಲ್ಲ ಅದು ಅಷ್ಟೇ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಕೊಡಬೇಕು. ಯಾವ್ದಾದ್ರು ಹೆಣ್ಣು ದೇವರು ದೇವಸ್ಥಾನಕ್ಕಾದರೂ ಕೊಡ್ಬೋದು. ಮಹಾಲಕ್ಷ್ಮಿ.
ಇದು ನನ್ನ ಸಬ್ಸ್ಕ್ರೈಬರ್ಸ್ ಒಬ್ಬರು ಕೇಳಿದರು, ಈ ಸರ ಎಷ್ಟು ಗ್ರಾಮ್ ಇದೆ ಮತ್ತು ಇದನ್ನು ತೋರಿಸಿ ಅಂತ ಹೇಳ್ಬಿಟ್ಟು, ಹಾಗಾಗಿ ವಿಡಿಯೋನ ಮಾಡಿದ್ದೀನಿ. ಇದು ಟೋಟಲ್ ಬಂದ್ಬಿಟ್ಟು ಮೂರು ಗ್ರಾಮ್ ಏನೋ ಇದೆ. ನೋಡಿ, ಇದು ಸ್ವಲ್ಪ ಗಟ್ಟಿ ಗುಂಡು, ನನ್ನ ಮಗಳು ಸ್ವಲ್ಪ ಕಡ್ದಿದ್ದಾಳೆ ಇದನ್ನು ಹಾಕ್ದಾಗ. ಇದು ರೆಡ್ ಕಲರು ಮತ್ತು ಗ್ರೀನ್ ಕಲರಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಅದಕ್ಕೆ ರೆಡ್ ಕಲರ್ನ ತಗೊಂಡೆ. ಈ ಮಣಿಗಳು ಅಷ್ಟೇ ಸ್ವಲ್ಪ ಚಿಕ್ಕದು ದೊಡ್ಡದು ಬರುತ್ತೆ, ನಾವು ಯಾವುದನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಮಲ್ಟಿಪರ್ಪಸ್ ಅಂತಲೇ ಹೇಳ್ಬೋದು, ಸೀರೆಗೆ ಮತ್ತು ಡ್ರೆಸ್ಗಳಿಗೂ ಮ್ಯಾಚ್ ಆಗುತ್ತೆ. ನಾನು ಸ್ವಲ್ಪ ವೇರ್ ಮಾಡೋದು ಕಡಿಮೆ, ನನ್ನ ಮಗಳು ಜಾಸ್ತಿ ವೇರ್ ಮಾಡ್ತಾಳೆ, ಹಂಗಾಗಿ ಇವಳು ಹಾಕ್ದಾಗ ಎಲ್ಲೋ ಒಂಚೂರು ಮಿಸ್ ಆಗಿ ಕಡಿದ್ಬಿಟ್ಟಿದ್ದಾಳೆ. ಈ ಗುಂಡು ಅಷ್ಟೇ ಸ್ವಲ್ಪ ಗಟ್ಟಿನೇ ಬರುತ್ತೆ. ಇದು ಶಾರ್ಟ್ ಕೂಡ ಮಾಡ್ಕೋಬೋದು ಅಥವಾ ಲಾಂಗ್ ಕೂಡ ಮಾಡ್ಕೋಬೋದು. ಶಾರ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಲಾಂಗ್ ಬೇಕು ಅಂತ ಅಂದರೆ ಇನ್ನು ಸ್ವಲ್ಪ ಮಣಿಗಳ್ನ ಜಾಸ್ತಿ ಮಾಡ್ಕೋಬೇಕು. ಇದು ಬಂದ್ಬಿಟ್ಟು ರೂಬಿ ಅರಳು ಥರ ಫ್ರೆಂಡ್ಸ್. ಇದು ಮಣಿಗಳಿಗೆ ನನಗೆ ಜಸ್ಟ್ ಆ ಸರಕ್ಕೇನೆ ನನಗೆ ಫೈವ್ ಹಂಡ್ರೆಡ್ ರುಪೀಸ್ನ ತಗೊಂಡಿದ್ರು. ಬಟ್ ಚೆನ್ನಾಗಿದೆ ಇದು, ಯಾವುದೇ ರೀತಿ ಸ್ವಲ್ಪ ಕಲರ್ ಕೂಡ ಹೋಗಿಲ್ಲ, ಮಣಿ ಶೈನಿಂಗ್ ಹಂಗೆ ಇದೆ. ನಾವು ಪೆಂಡೆಂಟ್ ಕೂಡ ಹಾಕೋಬೋದು. ಪೆಂಡೆಂಟ್ ಹಾಕಿದ್ರೂ ಕೂಡ ಇನ್ನೂ ಗೆಟಪ್ ಕಾಣಿಸುತ್ತೆ. ಎಸ್ಪೆಷಲಿ ಗ್ರೀನು ಮತ್ತು ಈ ಕಲರ್ ಇದೆಯಲ್ಲ, ಅಲ್ಟಿಮೇಟ್ ಆಗಿರುತ್ತೆ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದನ್ನು ತಗೊಂಡ್ಮೇಲೆ ನಾನು ಗ್ರೀನ್ ತಗೋಬೇಕು ಅಂತ ಅನ್ನಿಸ್ತಿತ್ತು, ಬಟ್ ಇದನ್ನು ವೇರ್ ಮಾಡಿದ್ಮೇಲೆ ಇದು ಚೆನ್ನಾಗಿದೆ ಅಂತ ಅನ್ನಿಸ್ತು. ಎರಡೂ ಕೂಡ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಈ ಕಲರ್ಸು ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಫ್ಯೂಚರಲ್ಲಿ ಇಲ್ಲಿಗೇನಾದರೂ ಒಂದು ಪೆಂಡೆಂಟ್ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಈ ಥರ ಇದೆ. ಇದಕ್ಕೆ ನಾವು ಜೋಮಾಲೆ ಸರ ಅಂತಲೂ ಕೂಡ ಕರಿತೀವಿ. ಆ್ಯಕ್ಚುಲಿ ಇದು ಗುಂಡಿನ ಸರ ಅನ್ನೋದಕ್ಕಿಂತ ನಾವು ಜೋಮಾಲೆ ಸರ ಅಂತ ಅಂದರೆ ಬೇಗನೆ ಗೊತ್ತಾಗುತ್ತೆ.
ಸಂಜೆ ಪೂಜೆ ಟೈಮಲ್ಲಿ ತೆಗೆದಿರುವಂಥ ಫೋಟೋಸ್ ಇವು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಲ್ಲಿ ಇನ್ನೂ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.